ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಗೌರವಿಸಿ, ಅಭಿನಂದಿಸಿ, ನಾವೆಲ್ಲರೂ ಕೂಡ ಅವರನ್ನ ಹರಿಸ್ತಾ ಇದ್ದೇವೆ.
ನಮಸ್ಕಾರ ನನ್ನ ಪ್ರೀತಿಯ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರೀತಿಯ ವಿಠಲ್ ಗಲಗಲಿ. ಜನಪದ ಲೋಕದ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿಸಿದೆ.
ಬರುವ ದಿನಗಳಲ್ಲಿ ಅವರ ಕಲಾ ಸೇವೆ ಹೀಗೆಯೇ ಕೂಡ ಮುಂದುವರಿಯಲಿ. ಕಲಾದೇವಿ ಅವರನ್ನ ಅಪ್ಪಿಕೊಂಡಿದ್ದಾರೆ, ಅವರನ್ನ ಒಪ್ಪಿಕೊಂಡಿದ್ದಾರೆ.
ಈ ಪ್ರಶಸ್ತಿ ಕಾರ್ಯಕ್ರಮದಲ್ಲಿ ಗುರುರಾಜ್ ಹೊಸಕೋಟೆಯವರ ಪಾದವನ್ನು ಮುಟ್ಟಿ ನಮಸ್ಕರಿಸಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ.
ಅದೇ ರೀತಿಯೇ ಅವರು ಗೌರವಿಸಿ ಮತ್ತೊಂದು ಮತ್ತೊಂದಿಷ್ಟು ಕಲೆಯನ್ನ ಈ ನಾಡಿಗೆ ಅವರು ಅರ್ಪಿಸ್ತಾರೆ ಅಂತಕ್ಕಂಥ ಆಶಯವನ್ನ ನಾವು ಹರಿಸ್ತಾ ಇದ್ದೇವೆ.
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿಗೆ ಸಾವಿರ ಸಾವಿರ ಪ್ರಶಸ್ತಿ
ನಮಗೆ ಮತ್ತೊಮ್ಮೆ ಅಭಿನಂದನೆಗಳು ಸರ್.
ಜಗತ್ತಿನ ಜಾತಿ, ಧರ್ಮ, ಭಾಷೆ, ಗಡಿ, ದೇಶಗಳನ್ನ ಮೀರಿ ಶಿಕ್ಷಿತರನ್ನ, ಅಶಿಕ್ಷಿತರನ್ನ, ಎಲ್ಲರನ್ನ ತಟ್ಟುವ ಜಗತ್ತಿನ ಏಕೈಕ ಭಾಷೆ ಅಂದ್ರೆ ಅದು ಕೇವಲ ಸಂಗೀತ.
ದೊರೆಯಲಿ ಎಂದು ನಮ್ಮ ಕಡೆಯಿಂದ ಅಭಿನಂದನೆಗಳು.
ಅಂತ ಸಂಗೀತ ಕ್ಷೇತ್ರದ ಪ್ರತಿಭೆ ಶ್ರೀಯುತ ಗುರುರಾಜ್ ಹೊಸಕೋಟೆ ಸರ್ ಅವರಾದ್ರೆ, ಆ ಪ್ರತಿಭೆಯವರು ಇನ್ನೊಂದು ಸಂಗೀತ ಕ್ಷೇತ್ರದ ಪ್ರತಿಭೆಯನ್ನ ಅವರು ಗೌರವಿಸಿ ಸತ್ಕರಿಸ್ತಾ ಇದ್ದಾರೆ, ಪ್ರೇರಣೆಯನ್ನ ನೀಡುತ್ತಾ ಇದ್ದಾರೆ. As we all know, music is a medicine for the broken.